ನಮಸ್ಕಾರ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಿಗೆ ನಾವು ಇವತ್ತು ಪ್ರೆಸ್ವಿಂಟ್ ಮಾಡೋ ಕಾರಣ ನಮ್ಮ ಕಲಬುರಗಿ ಜಿಲ್ಲೆಯ ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಸಮುದಾಯದ ಮುಖಂಡರಾದಂತ ಅವ್ವಣ್ಣ ಮ್ಯಾಕೇರಿ ಅವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಕೊಡ್ಬೇಕಂತಂದಿ ನಾವು ಇವತ್ತ ಪತ್ರಿಕಾಗೋಷ್ಠಿ ಮಾಡ್ತಾ ಮಾಡಿದ್ದೆವು ಯಾಕಂತಂದ್ರೆ ಅವ್ವಣ್ಣ ಮ್ಯಾಕೇರಿ ಅಂತಂದ್ರೆ ಒಂದು ಬಹಳ ದೊಡ್ಡ ಶಕ್ತಿ ನಮ್ಮ ಸಮುದಾಯಕ್ಕೆ ಸಮುದಾಯಕ್ಕೆ ಅಂತಂದ್ರೆ ಇವತ್ತು ನಿಜ ಬಿಜೆಪಿನಲ್ಲಿ ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ಆಯ್ತು ಬಿಜೆಪಿಯಲ್ಲಿ ದುಡಿತಾ ಇದ್ದಾರೆ ಅವರು ನಿಷ್ಠಾವಂತ ಕಾರ್ಯಕರ್ತರಾಗಿ ಅವರು ದುಡಿತಾ ಇದ್ದಾರೆ ಅವರ್ಣ ಮ್ಯಾಕೇರಿ ಅವರು ಆದ ಕಾರಣ ನಮ್ಮ ಸಮುದಾಯದ ಬ ಬಹುಸಂಖ್ಯೆ ಉಳ್ಳ ಕೋಳಿ ಸಮಾಜ ಯಾಕಂದ್ರೆ ಕೋಳಿ ಸಮಾಜ ಅಂತಂದ್ರೆ ಸುಮಾರು ಒಂದು ಸುಮಾರು ತಾಲೂಕಿನ ಕಲಬುರಗಿ ಜಿಲ್ಲೆ ಒಳಗೆ ಪ್ರತಿ ತಾಲೂಕಿನಲ್ಲಿ ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚಾಗಿ ನಾವು ಮತದಾರ ಇದ್ದೇವೆ ನಾವು ಐವತ್ತು ಸಾವಿರಕ್ಕಿಂತ ಹೆಚ್ಚಾಗಿ ನಾವು ಮತದಾರ ಇದ್ದು ಒಂದು ಎಂ ಚುನಾವಣೆ ಆಯ್ತಂದ್ರೆ ಅಂದ್ರೆ ಆರು ಲಕ್ಷ ಜನಸಂಖ್ಯೆ ಉಳ್ಳವ್ ನಾವು ಆರು ಲಕ್ಷ ಮತದಾರರು ಉಳ್ಳವ್ ನಾವು ಕೂಲಿ ಸಮಾಜ ಅದಕ್ಕೆ ಅಂತ ನಮ್ ಕೂಲಿ ಸಮಾಜಕ್ಕೆ ಒಂದು ನಾಯಕ ಬೇಕು ಅಂತಂದಿ ನಾವು ನಮಗೆ ಕೂಲಿ ಸಮಾಜಕ್ಕೆ ಒಂದು ಬಿಜೆಪಿದು ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ನಮ್ಮ ನಾಯಕರೇ ಕೊಡ್ಬೇಕಂತಂದು ನಾವು ಇಲ್ಲಿ ಪ್ರತಿ ಪತ್ರಿಕಾ ಮಾಧ್ಯಮ ಮುಖಾಂತರ ನಾವು ಪ್ರೆಸ್ಮೆಂಟ್ ಮಾಡ್ತಾ ಇದ್ದೇವೆ ಯಾಕಂತಂದ್ರೆ ಅವ್ವಣ ಮೇಕೇರಿ ಅವರು ಸತತವಾಗಿ ಇಪ್ಪತ್ತೆರಡು ವರ್ಷಗಳ ಕಾಲ ಆಯ್ತು ಬಿಜೆಪಿಯಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಇದೇ ಇಪ್ಪತ್ತೆರಡು ವರ್ಷಗಳ ಇಪ್ಪತ್ತೆರಡು ವರ್ಷಗಳ ಆಯ್ತು ನಿಷ್ಠಾವಂತ ಈಗ ತಾವು ಕೂಡ ನೋಡ್ತಿರಾಯ್ತು ಎಲೆಕ್ಷನ್ ಬಂದಾಗ ಯಾವ ಯಾವ ಬಿಜೆಪಿ ಇದ್ದವ್ರು ಕಾಂಗ್ರೆಸ್ ಕಾಂಗ್ರೆಸ್ ಇದ್ದರು ಜೆಡಿಎಸ್ ಜೆಡಿಎಸ್ ಇದ್ರು ಪಕ್ಷ ಹೇತರ ಅದು ಇದು ಮಾಡಿದ್ರ ಬಟ್ ಅವ್ವಣ ಮ್ಯಾಕೆರಿ ಅವ್ರು ಅವ್ರು ಹಂಗಿಲ್ಲ ನಿಷ್ಠಾವಂತ ಕಾರ್ಯಕರ್ತರ ಇವತ್ತ ಪಕ್ಷವನ್ನು ಬೆಳೆಸುವಂತ ನಿಟ್ಟಿನಲ್ಲಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ ಇದೇ ತಾವು ನೋಡ್ತಾ ಇದೇ ತಾವು ನೋಡ್ತಾ ಇದ್ದೀರಾಯ್ತು ನಮ್ಮ ಅಫಲ್ಪುರ್ ತಾಲೂಕಿನಲ್ಲಿ ಮಾಜಿ ಎಂ ಎಲ್ ಎ ಹಾಲಿ ಎಂ ಎಲ್ ಎ ಇಬ್ರು ಮಂದಿ ಸೇರಿ ಎಂಪಿ ಚುನಾವಣೆ ಒಳಗ ಇಬ್ರು ಇದ್ರು ಕೂಡ ಇವತ್ತ ನಾವು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಾಗಿ ನಾವು ಅಫ್ಜಲ್ಪುರ್ ತಾಲೂಕು ಒಳಗೆ ಲೀಡ್ ಮಾಡಿದ್ವಿ ನಾವು ಬಿಜೆಪಿಗೆ ಎಂಪಿ ಚುನಾವಣೆಯಲ್ಲಿ ಆದ ಕಾರಣ ತಾವು ಏನಿಲ್ಲ ಜಿಲ್ಲಾ ಅಧ್ಯಕ್ಷ ತಾನ ಕೊಟ್ರೆ ಪ್ರತಿ ತಾಲೂಕಿನಲ್ಲಿ ಮತ್ತೆ ಕಲಬುರಗಿ ಜಿಲ್ಲೆ ಒಳಗ ಕಮಲ ಅರಳುದು ಖಚಿತ ಮತ್ತೆ ಕಮಲ ಅರಳುತ್ತೆ ಜೇರ್ಕರ್ತ ಹವಣ್ಣ ಮ್ಯಾಕೇರಿ ಅವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಕೊಟ್ರಿ ಯಾಕಂತಂದ್ರೆ ಇವತ್ತ ಹವ್ವಣ್ಣ ಮ್ಯಾಕೇರಿ ಅಂದ್ರೆ ಆದಾಗ ಮುಂದೆ ಬಂದು ಮುಂಚೂಣಿಯಲ್ಲಿ ಬಂದು ಒಂದು ರೋಡಿಗಿಳಿದು ಹೋರಾಟ ಮಾಡಿ ಒಂದು ನ್ಯಾಯ ಕುರ್ಸುವಂತ ಕೆಲಸ ಅವಣ್ಣ ಮ್ಯಾಕೆರಿ ಅವರು ಮಾಡ್ತಾ ಇದ್ದಾರೆ ತಾವು ನೋಡ್ತಾ ಇರ್ಬೋದು ತಮ್ಮ ಪ್ರೇತ್ನದವರು ತಮಗ್ ಗೊತ್ತಿರಬಹುದು ಇತ್ತೀಚೆಗೆ ದೇವಾನಂದ್ ಕಲ್ಬುರ್ಗಿ ಕೇಸ್ ಆಗಿರ್ಬೋದು ಗಿರಿ ಚಕ್ರ ಕೇಸ್ ಆಗಿರ್ಬೋದು ಮತ್ತೆ ನೇಹಾ ಹಿರೇಮಠ್ ಆಗಿರ್ಬೋದು ಅಂಜಲಿ ಅಂಬಿಗೇರ್ ಭಾಗ್ಯಶ್ರೀ ಅನ್ನೋ ಹುಡುಗಿ ಆಗಿರ್ಬೋದು ಅವ್ರಿಗೆಲ್ಲರೂ ಎಲ್ಲೆಲ್ಲೂ ಆದ ಘಟನೆ ಇವತ್ತು ನಮ್ಮ ಕಲಬುರಗಿ ನಗರಲ್ಲಿ ಬಂದು ಒಂದು ದೊಡ್ಡ ಪ್ರಮಾಣ ಬೃಹತ್ ಪ್ರತಿಭಟನೆಯನ್ನು ಮಾಡಿ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ತಾವು ಮಾಡ್ತಾ ಇದ್ದಾರೆ ಇವತ್ತು ಹವ್ವಣ್ಣ ಮಹ ಹವ್ವಣ್ಣ ಮ್ಯಾಕೆಗಳು ಖಾಲಿ ಕೋಳಿ ಸಮಾಜಕ್ಕೆ ಅಷ್ಟೇ ಅಲ್ಲ ಹಿಂದುಳಿದ ಯಾವುದೇ ಸಮಾಜ ಆಗ್ಲಿ ಇವತ್ತ ಇವತ್ತು ಹಾಲು ಮತ ಸಮಾಜ ಆಗ್ಲಿ ಇವತ್ತ ಬಂಜಾರನ್ ಸಮಾಜ ಆಗ್ಲಿ ಇವತ್ತ ದಲಿತ ಸಮಾಜ ಆಗ್ಲಿ ಇವತ್ತು ಅಲ್ಪಸಂಖ್ಯಾತ ಆಗ್ಲಿ ಇವತ್ತು ಹಿಂದುಳಿದ ಯಾವುದೇ ಸಮಾಜಕ್ಕೆ ಅನ್ಯಾಯ ಆದ್ರೂ ಮಟ್ಟ ಮೊದಲು ಧ್ವನಿ ಎತ್ತುವ ಏಕೈಕ ನಾಯಕ ಅವ್ವಣ್ಣ ಮ್ಯಾಕೇರಿ ಅವರಿದ್ದಾರೆ ಆದ ಕಾರಣ ತಾವು ಬಿಜೆಪಿಯ ರಾಜ್ಯಾಧ್ಯಕ್ಷರಲ್ಲಿ ನಾವು ಮನವಿ ಮಾಡ್ತಾ ಇದ್ದೇವೆ ಬಿ ಎಸ್ ವಿಜೇಂದ್ರ ಸಾಹೇಬರೇ ನೋಡ್ರಿ ಹವಣ್ಣ ಮ್ಯಾಕೆ ಇಷ್ಟಾವಂತ ಕಾರ್ಯಕರ್ತ ಅಲ್ಲಿ ಇಪ್ಪತ್ತೆರಡು ವರ್ಷಗಳ ಕಾಲ ಆಯ್ತು ದುಡ್ತಾ ಇದ್ದಾರೆ ನಾವು ಅವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕಂತಲ್ಲಿ ತಮಗೂ ಮನವಿ ಮಾಡ್ತೇವೆ ಹಾಗೂ ವಿರೋಧ ಪಕ್ಷ ನಾಯಕರಾದಂತ ಅಶೋಕ್ ಸರ್ ಅವ್ರಿಗೆ ಕೂಡ ಮನವಿ ಮಾಡ್ತಾ ಇದ್ದೇವೆ ನಾವು ಇಷ್ಟೇ ನಾನು ಬೈತ್